Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪನ್ನೆ ನಿನ್ನೊಂದುಲ್ಲ. ಏರ್ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ತಿಚಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಇನ್ನಿತ ವೀಡಿಯೋ ದೆತ್ತ ವೀಡಿಯೋ ಮಲ್ತೊಂದುಲ್ಲೆ. ದೆತ್ತಿದ ಒಂದು ದೆತ್ತೊಂದುಲ್ಲೆ ಚೋಲಿ ಐತೆ ದೆತ್ತೊಂದುಲ್ಲೆ ಮನೊಂದುಲ್ಲೆ. ಇನಿ ಬಯ್ಯದ ಸ್ಪೆಷಲ್ ದಾದ ಪಂದ್ ತುಜಪಾಯಿನಿಗೆ ಸ್ಪೆಷಲ್ ಪಂಡ ತೆತ್ತಿ ಸಾರಿನಿ. ಇನಿ ನಿಕಲೊಟ್ಟುಗಲ ಶೇರ್ ಮಲ್ಪುಗ ಅಂದ್ ಕಡೆದು ಪೂರ ಆಂಡ್. ಕಡೆ ಸುರುಕೆ ದಿಯೆ ಮಲ್ಲ ಕೆಲಸ ಒಂಜಿ ಕಡೆದು ದೀಪುನತ ಒಂಜಿ ಕೆಲಸ ಆಂಡ ಬೊಕ ಟೆನ್ಷನ್ ಇಪ್ಪುಜಿಂದ್. ತೆತ್ತಿದ ಸಾರು ಕಡೆದು ಮಲ್ಪಂದೆ ಮಸ್ತ್ ದಿನ ಆಂಡ, ಐಕೋಸ್ಕರ ಇನಿ ತೆತ್ತಿದ ಸಾರು ಮಲ್ಪುಗ ಅಂದ್. ಬಿಸಿ ಬಿಸಿ ಉಂಡು. ಒರಿ ಎಣ್ಣೆ ಉಂಗೆಲ್ ಮೀನ್ದ ಸಾರು ಮಲ್ಪುಗ ಪಂದ್. ಉಂಗೆಲ್ ಮೀನ್ದ ಸಾರು ಜಿಯನ್ನ ಪೊಪ್ಪಗ ಇಷ್ಟ ಆಪುಜಿ. ಕೆಲವು ಮೀನು ಐಕ್ ಇಷ್ಟ ಆಪುಂಡು, ಕೆಲವು ಮೀನು ಇಷ್ಟ ಆಪುಜಿ. ಐಕ್ಕೋಸ್ಕರ ಅರೆಗ್ ತೆತ್ತಿ ಪ ತೆತ್ತಿ ಪಂಡ ಇಷ್ಟ ಆತೆ, ತೆತ್ತಿದ ಸಾರು ಮಲ್ಪು ಪನ್ಪೆರ್. ಐಕ್ ತೆತ್ತಿದ ಸಾರೆ ಮಲ್ತುನೆ. ಉಂಗೆಲ್ ಮೀನ್ಲ ಮಲ್ಪೆ ಮಲ್ಪುಜಿ ಇಂದಿಜ್ಜಿ. ಚಟ್ನಿ ಪೂರ ಉಂಡತೆ ಮಲ್ಪೆ. ಎಂಕ್ ಇಷ್ಟ ಚಟ್ನಿ, ಗಂಜಿಲ ಚಟ್ನಿಲ ಪಂಡ ಮಸ್ತ್ ಇಷ್ಟ ಎಂಕ್. ನುಪ್ಪು ಪೂರ ಆಂಡ್, ನುಪ್ಪಾದ್ ಅವು ದೀತೆ ಕುಂಟು ಪಾಡ್ದೀಯೆ. ನನ ಬರ್ಸ ಪೂರ ಬತ್ತಂಡ ಚಪ್ಪೆ ಆಪುಂಡು ಬೇಗತೆ, ಅದಕ್ಕೋಸ್ಕರ ಡಕ್ಕನ್ ದೀದ್ ಕುಂಟು ಪಾಡ್ದಿಪ್ಪು. ಏತ್ ತೆತ್ತಿ ಐನ್ ತೆತ್ತಿ ದೀತೆ. ತೆತ್ತಿ ಚಿಲಿಮಲ ತೆತ್ತಿ ರೆಡಿ ಆಂಡ್. ಇತ್ತೆ ನಮ್ಮ ಸುರು ಒಗ್ಗರಣೆ ದೀದೆ ಅಶ್ ಮಲ್ಪುಗ. ಒಗ್ಗರಣೆ ದೀಯೆ, ಎಣ್ಣೆ ಪಾಡಿ ಚೂರು ದಾಸಿನ ಪಾಡ್ದ. ಒಗ್ಗರಣೆ ಪಂಡಿಡ್ಡೆ ಆಪುನತೆ ತೆತ್ತಿಗೆ ಬಟಾಟೆ ಪಾಡ್ರೆ ಎಣ್ಣೆ ಬೊಕ ಬುರ್ಚಿನ್ನಾಂಡ್ ಮೂಲು ಕಡಿ ಪತ್ತಲ ಬೆಳ್ಳುಳ್ಳಿಲ ದೀತೆ. ಬಟಾಟೆ ಪಾಂಡೆ ಎಡ್ಡೆ ಆಪುಂಡು ತೆತ್ತಿಗೆ, ಆಂಡ ಇನಿ ಬುರ್ಚಿ ಪಾಡ್ಜಾನ್. ಒಗ್ಗರಣೆಲ ಅವು ಬತ್ತುಂಡು. ನಾನು ಏನ ಮಲ್ಪುಗ ಪಂಡ ಬೊಕ್ಕ ಕೊರ್ಪುನ ಒಗ್ಗರಣೆ ಕೆಲ್ಸ, ಬೊಕ್ಕ ಒಗ್ಗರಣೆ ಕೊರ್ರ ಕೆಲಸ ಇಜ್ಜ ಐಕೋಸ್ಕರ.
ಎಂಕ್ಲೆಗ್ ಮೂಜಿ ಜನ ಗೊತ್ತ ಐಕ್ ಎಲ್ಯ ಮಿಕ್ಸಿದ ಉಂದೆಟ್ ಅಂಡೆಡ್ ಕಡೆತ್ತೀನಿ ನಾನು. ಹೆಚ್ಚ ಮಲ್ತದ ವೇಸ್ಟ್ ಮಲ್ಪುನು ದಾಯೆ ಒರೊರ ಮಲ್ಲ ಇಟ್ಟು ಕಡೆಪೆ. ಒಂದು ಇಡೀ ತೆತ್ತಿ ಅತೆ ಬೊಕ ತೆತ್ತಿ ಖಾಲಿ ಆಪುಂಡು, ಸಾರು ಮಾತ್ರ ಒರಿಯುಂಡು. ಐಕ್ಕೋಸ್ಕರ ಈ ಎಲ್ಲಿ ಎಟೆ ಕಡೆ ಏತ್ ಬೋಡ ಆತೆಂಡ ರಗಳೆ ಪೂಜೆ ಅತ್ತ ವೇಸ್ಟ್ ಆಪುಜಿ. ಜಿಯಾನ್ ಇತ್ತೆ ಜೆತ್ತೆ ಇತ್ತೆ ಲಕ್ಕ ಲಕ್ಕದು ವನಸ್ ಕೊರೊಡತ್ತೆ ಐಕ್ಕೋಸ್ಕರ. ಒಂದು ದಪ್ಪನೆ ದಿಯೆ ತೆಲ್ಪು ಬೊರ್ಚಿಂದ ಅವು ನೀರ್ದ ನೀರ್ದ ತೆತ್ತಿ ತಿಂದಲೆಕ್ಕ ಆಪುಂಡತ್ತೆ ಐಕ್ಕೋಸ್ಕರ. ತೆತ್ತಿನ ನಮ್ಮ ಏನ ಮಲ್ಪುಗ ಪಂಡ ಸೈಡ್ ಸೈಡ್ ಮಲ್ಪುಗ ಒಂಚೂರು ದಪ್ಪನೆ ಉಪ್ಪು ಪಾಡ್ದಿಜಿ ಉಪ್ಪು ಪಾಡ್ಗ. ಕೊದ್ದಿನ ಕೂಡ ದಪ್ಪ ಆಪುಂಡ ಅಂದ ಆಪುಂಡು ಎಂಕ್. ಚೂರು ಒಂದರ್ಧ ನೀರು ಪಾಡ್ಗ ಇಜ್ಜಿಂಡ ಕೂಡ ದಪ್ಪ ಅಂಡ ತೆತ್ತಿ ಪಾಡಿ ಬೊಕ್ಕ ಎಡ್ಡೆ ಆಪುಜಿ ನೀರು ಪಾಡ್ರೆ. ಚೂರು ಪಾಡಿ ನೀರು. ಉಪ್ಪು ಪಾಡಿಯೆ ಡಕ್ಕನೊಂಜಿ ದಿಯೆ ನನದಾದ ಮಲ್ಪುಗ ಪಂಡ ತೆತ್ತಿ ಇಂಚ ಇಂಚ ಕಟ್ ಮಲ್ಪುಗ. ಅರೆಪೋಯ್ತ ನೋಡತ್ತೆ ಐಕ್ಕೋಸ್ಕರ ಇಂಚ ಕಟ್ ಮಲ್ತೆ. ಒಂದು ಮೂಜಿ ತೆತ್ತಿ ಅಂಚ ಕಟ್ ಮಲ್ಪೆ, ಬೊಕ್ಕ ರಡ್ಡ್ ತೆತ್ತಿ ಇಂಚ ಕಟ್ ಮಲ್ಪೆ ಅಂದ್. ಸಮ ಪಾಲಾಪುಂಡತ್ತೆ ಪೂರ ಜನಕ್ಲು ಒಂಜೇ ರೀತಿ ಆಪುಂಡು. ದಾಯೆ ಪಂಡ ಒಂಜಿ ತೆತ್ತಿಲ ಅರ್ಧ ತೆತ್ತಿಲ ಒಂಜಿ ತೆತ್ತಿಲ ಅರ್ಧ ತೆತ್ತಿಲ ಬಲ ಎಂಕ್ ಬಲಸರ್ಲ ಈಸಿ ಆಪುಂಡು ಬೊಕ ಬೇಜಾರ್ಲ ಇಜ್ಜಿ ಎಂಕ್ಲೆ ಮೂಜಿ ಜನಕ್ಕಲ ಪಂದ ಅಂಚ. ಜಿಯಾನಗೈಟ್ ಒಂಜಿ ತೆತ್ತಿ ಜಾಸ್ತಿ ಪೋಪುಂಡು ದಾಯೆ ಪಂಡ ಐಕ್ ತೆತ್ತಿ ಪಂಡ ಇಷ್ಟ ಐಕ್ಕೋಸ್ಕರ. ಒರೊರ ತಿನ್ಪೆ ಒರೊರ ತಿನ್ಪುಜೆ ಯಾವನ್ಪೆ ಅರಿಪ್ಲ ಕೊದ್ದಿ ಬತ್ತಂಡು. ಜಿಯಾನನ್ ಬರೆಪಾರ್ಲೆ ಉಂಡಾಯ್ ಜೆತುದಾಂಡ್. ಇನಿ ಪಗೆಲ್ ಇಡೀ ಬರಿತಿಜೆ ಇತ್ತೆ ನನ್ನ ಮೆಯ್ಯಡ ಒಂಚೂರು ಕುಲ್ಲೋಡು ನಿನ್ನೆ ಇತ್ತೆ ಜೆತುದೆ ಪೋಯಿ.
ಅರೆಪು ಖಾರ ಆತನ ಬರ್ಸ ಉಪ್ಪುನುಂಡತೆ ಖಾರ ಖಾರ ಅದು ಪುಲ್ಪೆನ ಪುಲ್ಪೆನ ಆದಿತ್ತಂಡ ಮಸ್ತ್ ಎಡ್ಡೆ ಆಪುಂಡು ಮನಸ್ ಮನ್ಪರೆ. ಎಂಕಂತೂ ಮಸ್ತ್ ಇಷ್ಟ. ಅವು ಏನನೆ ಕಶ್ಪಿಪ್ಪಡು ಅವಂತ ಖಾರ ಖಾರ ಅದು ಉಪ್ಪು ಪುಲಿ ಖಾರ ಪೂರ ಒಯ್ತೊಂದಿಪ್ಪುನತೆ ಅಪ್ಪ ಮನಸ್ಲ ಜಾಸ್ತಿ ಪೋಪುಂಡು ಎಂಕ್ ಅಂಚ. ತೋಜಪ್ಪ ಒಂದು ನಿಮಿಷ. ತುಲೆ ಅರೆಪುಲ ಕೊದ್ದಿ ಒಂಬತ್ತಂಡು ಸೈಡ್ ಸೈಡ್ ದೇನ್ ಪೂರ ಒಲೆ ಪಾಡ್ಗ. ಮಸ್ತ್ ತೆಲ್ಪುಲ ಇಜ್ಜಿ ತುಲೆ ಅರೆಪು. ಅರೆಪು ಕೊದ್ದಿಂಡು ಇತ್ತೆ ತೆತ್ತಿ ಪಾಡ್ಗ. ತೆತ್ತಿ ಪಾಡ್ದು ಒಂಚೂರು ಏನ ಪಂಡ ಬೇಯೋಡತೆ ತೆತ್ತಿ ದೊಟ್ಟುಗು ಅರೆಪುಲ ಒಂತೆ ಕೊದ್ದಿಂಡು ಎಡ್ಡೆ ಆಪುಂಡು ಒಯ್ತೊಂಡು ಎಡ್ಡೆ. ಒರ ಒಂಜಿ ರೌಂಡ್ ಕೊದ್ದಿಯಾಡು ತೂವಲಿ ಅರೆಪುಲ ಕೊದ್ದಿ ಒಂಬತ್ತುಂಡು ಎಡ್ಡೆ ಎಡ್ಡೆ ಆತಂಡು ಟೇಸ್ಟ್ ಪೂರ ತೀಯತೆ ಎಡ್ಡೆ ಆತಂಡು. ಅರೆಪುಲ ಕೊದ್ದಿ ಒಂಬತ್ತುಂಡು ನನ್ನ ಗ್ಯಾಸ್ ಬಂದ್ ಮಲ್ಪುಗ ಪಂಡ ಆಡತೆ ಕಶಿಪ ಇಕ್ಕೋಸ್ಕರ. ಬೊಕ್ಕೆ ಏನ ಪಂಡ ಎಂಕ್ ಸಾಮಾನ್ ಪೂರ ಸುರುಕು ಕಡೆದು ಐಡ್ ಬೊಕ್ಕ ಒಗ್ಗರಣೆ ಪೂರ ರೆಡಿ ಮಲ್ತ್ ದೀಯಂಡ ಪಟ್ಟ ಆಪುಂಡು ಇತ್ತೆ ಕಜಿಪುಲ ಅಂಚನೆ. ಎಂಕ್ ಕಡೆವುನು ಪಂಡ ಒಂತೆ ಉದಾಸೀನ ಜಾಸ್ತಿ ಒಂದು ಎಲ್ಯ ಚಮಚ ಬುಡ್ಚಿ ಒಂದೇ ಕುತ್ಪಾಡ್ಗ ಪಂಡ ಬಲಸುನಾಗ ಮಲ್ಲ ಚಮಚ ಅಂಡ ಪಟ ಪಟ ಆಪುಂಡು ಬಲಸಾರೆ. ನಿಕ್ಲೆ ಎನ್ನೊರ್ಚಿ ಮಲ್ಲ ಮಸ್ತ್ ಜನ ಉಲ್ಲೆರ್ ಅಂದ್ ಒಂತೆ ರಡೇ ಜನ ಇಪ್ಪುಂಡು ಬಲಸಾರೆ. ಎಂಕ್ ಇರತ್ತೈನ್ ಸತಿ ಇಂಚ ಇಂಚ ಪಾಂಡ ಜಿಯನ್ನ ಪೊಪ್ಪ ನೆರ್ಪೆರ್ ಯಾ ಮಲ್ಲ ಚಮಚ ಇಜ್ಜ ಪಂದೆ ಐಕ್ಕೋಸ್ಕರ ಮಲ್ಲ ಚಮಚನ ದೀಂಡ ರಗಳೆ ಪೂಜತ ನಮಕ್. ಇತ್ತೊಂಜಿ ನಾಲ್ ಬಾಜನ ಉಂಡು ಬಾಜನ ಪಟ ಪಟ್ಟ ದೆಕ್ಕ ನಾಲ್ ಹೆಚ್ಚಲ ಇಜ್ಜಿ ಒಂಜಿ ತೆತ್ತಿ ಬೇಯ್ಪದನ ಬೊಕ್ಕೊಂಜಿ ಅರೆಪು ಪಾಡಿತ್ತನ.
ಇತ್ತೆ ಬರ್ಸ ಬರೊಂದುಂಡು ಆಂಡ ನೀರ್ ತಿಕ್ಕೊಂದಿಜ್ಜಿ. ನೀರು ಹೆಚ್ಚ ಬುಚ್ಚಾರ್ಲ ಆಸೆ ಆಪುಂಡು ಇತ್ತೆ. ದುಂಬು ಐಟ್ ನೆಟ್ ಪೂರ ಜಿಂಜಾದಿ ಒಂದಿತ್ತೆ. ಇತ್ತೆ ಜಿಂಜಾದೀಪುನೇರ್ದ್ ಅರ್ಧ ಟ್ಯಾಂಕಿಲ ಆಪುಜಿ ನೀರು. ಅಂಚ ಮಸ್ತ್ ಜಾಗ್ರತೆ ಮಲ್ಪೊಡಾಪುಂಡು ನೀರೊಂಜಿ ಇತ್ತೆ. ಅರೆಗಾಲಡ್ ನೀರು ತಿಕ್ಕೊಂದಿತ್ತೆ. ಅಂಚ ಬರ್ಸ ಶುರು ಆಂಡ ಇತ್ತೆ ದಾದ ಪ್ರಾಬ್ಲಮ್ ಏರೆಗ್ ಗೊತ್ತುಂಡು. ಅರೆಗಾಲಡ್ ಸರಿ ದೊಂಬಿ ದೊಂಬುಂಡು ನೀರು ಇಜ್ಜಿಂದು. ಆಂಡಲ ಇತ್ತೆ ಲೆಕ್ಕೊಗು ಒಂಜೊಂಜಿ ಬರ್ಸ ಬರೊಂದುಂಡು, ಹೆಚ್ಚಲ ಇಜ್ಜಿ. ಇನಿಲ ಅಂಚೆನೆ ಅರ್ಧ ಟ್ಯಾಂಕಿ ಆತ ನೀರು. ಎಂಕ್ ನೀರು ಇಜ್ಜಿಂಡ ಕಿರಿಕಿರಿ ಆಪುಂಡು. ಬಾಜನ ದಿಕ್ಕದಾಂಡ್ ಬಾಜನ ದಿಕ್ಕದು ನುಪ್ಪುಲ ರೆಡಿ ಉಂಡು, ಕಶ್ಪುಲ ರೆಡಿ ಉಂಡು. ನಾನು ಜಿಯಾನ ಒಂಜಿ ಮೆನ್ಪುಗ ದಾಯೆ ಪಂಡ ಇತ್ತೆ ಜೆತ್ತನ ಕೂಡ ರಾತ್ರಿ ಜೆಪ್ಪುಜೆ, ರಾತ್ರಿ ಬಂಗ ದೆಪ್ಪೆ. ಐಕೋಸ್ಕರ ಅಂಚಿ ಅಂಚಿ ಬಲ್ಪುನ ಆವಡ್ ಅವು ಪೂರ ಮಲ್ಪೆ. ಐಕ್ ನೀನು ಪೂರ ಇತ್ತನ ಜಾಗುಡ ದೀವೊಡು, ಇಜ್ಜಿಂಡ ದಂಗ ನೆರಳಿಗೆ ನಡಪುನತೆ. ಐಕ್ ಆವು ಫ್ರೆಂಡ್ಸ್, ತುಕ ಬೊಕ್ಕ ವೀಡಿಯೋ ಕಂಟಿನ್ಯೂ ಮಲ್ಪರಣ್ಣ ಕಂಟಿನ್ಯೂ ಮಲ್ಪೆ. ಅತಂಡ ನಾನು ಎಲ್ಲೆಗೆ ರಾತ್ರಿ ಎಂಕ್ ಆತ್ ವೀಡಿಯೋ ಮಲ್ಪೆರ್ಲ ಮನಸ್ಸು ಆಪುಜಿ. ರಾತ್ರಿ ಒಂಜಿ ಗಲ್ಗೆ ಕುಲೊಂದು ಒಂತೆ ಪೊರ್ತು ಟಿವಿ ತೂಪೆ. ಪಗೆಲ್ ಇಡೀಕ ತೂವರ ಪೋಪುಜೆನ್. ಒಲ ದೀಯಂಡಲ ಪದ್ಯ ದೀದ್ ತೂಪುನಿ, ಇಜ್ಜಿಂಡ ತೂವರ ಪೋಪುಜಿ. ಬಯ್ಯಡ್ ಒಂಜಿ ಎಡ್ಮರಿಕ್ ಒಂಜಿ ಹಿಂದಿ ಕಾಮಿಡಿ ಸೀರಿಯಲ್ ಉಂಡು, ಅವು ಒಂಜಿ ತೂಪೆ. ಐರ್ದ್ ಬೊಕ್ಕ ಮನಸಾಂಡ ಒಂತೆ ಪೊರ್ತು ತೂವಂಡಲ ತೂವೊಂದು ಕುಲ್ಲುವೆ, ಇಜ್ಜಿಂಡ ಇಜ್ಜಿ. ಐಕೋಸ್ಕರ ತೂಕ ಏನಾಪುಂಡು. ಮುರಾನಿ ಕ್ಲೀನ್ ಮಲ್ತನ ತೋಜಪಾಯಿ ನಿಕ್ಲೆ. ಮೂಲು ತೂವೊಲಿ ಎನ್ನ ಸೀರೆಲೆನ್ ಪೂರ ಪ್ಲಾಸ್ಟಿಕ್ ದ ತೊಟ್ಟೆಡ್ ಪಾಡ್ದ್ ಇಂಚ ದೀತೆ. ಅದಕ್ಕ ಪೂರ ಮೂಲು ಒಂತೆ ಕುಂಟ್ಲೆನ್ ಪೂರ ಸೂಟ್ ಕೇಸ್ ದೀತೆ. ವಿಡಿಯೋ ಕಂಟಿನ್ಯೂ ಮಲ್ತೊಂದುಲ್ಲ. ಇನಿ ಜಿಯಾನ್ಲ ಎಲ್ಲ ಬರೆಯರ ಕುಲ್ತು ಅತೆ ಬಾಬಾ ಅತೆ ಈ ಪನ್ಲೆ ಯಾನ್ ನನ್ನ ಮಮ್ಮಿನ ಡ್ಯಾಡಿನ ಬೊಕ್ಕ ಮಲ್ಲಕ್ಲೆನ್ ಪೂರ ಆರ್ಮೇರ್ ಪನ್ಪೆ.
ಯಾನು ನನ್ನ ಮಮ್ಮಿನ ಡ್ಯಾಡಿನ ಪೂರ ಆಮೇರು ಪಂಪೆ.
ಓಕೆ?
ಓಕೆ.
ಇಂಚ ಓಕೆ.
ಓಕೆ.
ಓಕೆ, ಕಿಲ್ಲ ಹಿಡ್ದೀತನ ಇದೇನ ಬರೆಪುನ್ ಬಾಯ್ಟ್ ಪಾಡ್ರ ಬಲ್ಲಿ. ಉಂದೇನ ಒಂದು?
ಏಸರ್.
ರೇಸರ್. ಅವೇನ ಕೇಲ?
ಕೇಲ.
ತೋಜಪಾಲೆ ಕೇಲ ತೋಜಪಾಲೆ. ವಾ ಕೇಲ.
ವಾ ಕಲರ್ ವಾ ಕಲರ್ ಅವು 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 ಕೇಲ ವಾ ಕಲರ್?
ಕೇಲ.
ಹಾಂ.
ಕೇಲ ಯೆಲ್ಲೋ.
ವೆರಿ ಗುಡ್, ಹುಷಾರ್ ಬಾಬು. ಎನ್ನ ಎಂಕುಲು ಇನಿ ಮಧ್ಯಾಹ್ನನೇ ಬರಾರ ಕುಲ್ತೋನು.
ಒಂದು ಪೆನ್ಸಿಲ್.
ಹ್ಞೂ, ಪೆನ್ಸಿಲ್ ವಾ ಕಲರ್?
ಪೆನ್. ಬ್ರೌನ್.
ಬ್ರೌನಾ? ಬ್ಲ್ಯಾಕ್?
ಒಂದು ಯೆಲ್ಲೋ.
ಹಾಂ, ಅವು ಯೆಲ್ಲೋ, ಅವು ಬ್ಲ್ಯಾಕ್.
ಒಂದು ಬ್ಲ್ಯಾಕ್, ಯೆಲ್ಲೋ.
ಹ್ಞೂ ಹ್ಞೂ
ಒಂದು ಪುಸ್ತಕ ಹೋಗಲ್ಲ.
ಪುಸ್ತಕ ವೈಟ್ ಕಲರ್.
ಮೂಲು.
ಹ್ಞೂ, ಇರುಗೊಂಡಾರ?
ಉಂಡೆ.
ಏನ ಖುಷ್ಬು?
ತೆತ್ತಿ.
ತೆತ್ತಿ ತುಲಾಗ ಮಸ್ತ್. ಎಂಕುಲು ಏನ ಮಲ್ತ ಪಂಡ ಕೋಡೆದ ರಾತ್ರಿದ ತೆತ್ತಿದ ಕಶ್ಪು ಇತ್ತಡ್ ಶೋಕಾತಿಜೆ ಕಶ್ಪು ಶೋಕಾತನತೆ ಅಲ್ಲೇ ಇತ್ತೇರ್ ಪನ್ಪೆ ಮನ್ನೆ ಅಲ್ಲೇ ಗಾಯ ತೂಲಿ ಅನ್ನ ಬಾಲೆದ ಏತ್ ಮಲ್ಲ ಅವು ಕಿನ್ಕಿ ಕಿನ್ಕದ ಜೋರ್ ಮಲ್ದನ್ ಮುರಾನಂಜಿ ವೀಡಿಯೋ ಎಂತ ಚಪಾತಿ ಇತ್ತೈತ ಅವೇ ಗಾಯ ಇತ್ತ ಮಲ್ಲ ಆತನ.
ಅಲ್ಲ.
ಅವೇನಾತನ?
ಗಾಯ.
ಅವು ಏನ ಏರ್ ಮಲ್ದನ್ ಗಾಯ?
ಒಂದು ಬರ್ತೀನಿ.
ಹಾಂ, ಬತ್ ಸೆಕೆಟ್ ಬತ್ತನಾ?
ಬರ್ತೀನಿ ಸೆಕೆಂಡ್. ಅವೇನ
ಇತ್ತೇರ್ ಬನ್ನೆ ತಾರ್ಮೇರ್ ಪನ್ಪೆನ್ ಮಮ್ಮಿನ ಬಲ್ಲೆ ಪನ್ಪರತೆ.
ಆ ಚೋತೀನಿ.
ಏರ್ ಮಲ್ತನು?
ಅಲ್ಲ.
ಹ್ಮ್, ಇಪ್ಪಡ್.
ವೆಂಚ.
ಅತ್ತೆ ಬಾಬು ಇರ್ ಪನ್ನೆ ತಿತ್ತೆ ಮಮ್ಮಿನ ಆರ್ಮೇರ್ ಪನ್ಪೆಂದ್.
ಆಮೇನ್.
ಹಾಂ, ಆರ್ಮೇರ್ ಪನ್ಪೆಂದ್ ನನ್ನ ಪನೋಡು.
ಹ್ಮ್.
ವೆರಿ ಗುಡ್. ರಬ್ಬರ್ ಪೂರ ಅಂಡು ಬ್ಯಾಗ್ ವಾಟ.
ರಬ್ಬರ್ ವಾಟ.
ಹ್ಮ್, ಅವು ಎಲ್ಲಿ ಎತ್ತು ನಾವು ಕಿನ್ಕ ಕಿನ್ಕತ್ತಲೆ ಏತ್ ಮಲ್ಲ ಆತನ್ ಬಾಲೆದ ಮೋನೆದ ಗಾಯ. ಅವು ಏರ್ ಕಿನ್ಕುನ ಇನ್ ಗಡಿ ಗಡಿ ಇತ್ತ ಎಡ್ಡೆ ತೋಜುಂಡವು ನರಕ ತೋಜುಂತುಲ. ಹ್ಮ್, ನಾ ಫ್ರೆಂಡ್ಸ್ ಎಂಕುಲು ನನ್ನ ಅಂದ್ ನಾಳೆ ಪೂರ ಪಿದಾಡ್ರಲ್ಲಿ ಜಿಯಾನ್ ಗೊರ ಬರೆಪಾಗ ಕೋಡೆದ ತೆತ್ತಿದ ಕಶ್ ಮಸ್ತ್ ಶೋಕ್ ಆದಿತ್ತು ಅತಪ್ಪ. ಬೊಕ್ಕ ಇನಿತ ಎಲ್ಲಿಯ ವೀಡಿಯೋನು ಎಂಡ್ ಮಲ್ಪುಗ, ನೆಕ್ಸ್ಟ್ the video ತಿಕ್ಕುಗ. ಒಂಜಿ ವೇಳೆ ವೀಡಿಯೋ ಇಷ್ಟ ಅಂಡ ಹಾಂ ನಾಳೆ ಬಿದೆ ಪಾಡ ಬಲ್ಲಿ ಬನ್ನಿ ಅತ್ತೇನ.
ನನಗ
ಲೈಕ್ ಮಲ್ಪ್ಲೆ,
ಮಲ್ಪಲೆ.
ಶೇರ್ ತುಕ ರಬ್ಬರ್ ಅನ್ಕ ಸೆದ್ದಿ ಬೆಕ್ಕ ಬೇರೆ ಎಳ್ಳೆ ಶೇರ್ ಮಲ್ಪ್ಲೆ
ಮಲ್ಪಲೆ.
ಅಂದ್ ಬಾಬು ಶೇರ್ ಮಲ್ಪ್ಲೆ, ಲೈಕ್ ಬಡ್ಚ ಬನ್ನಿ ಬ್ಯಾಡ್ ಬಾಯ್ ಪೋಯ್ ಲಕ್.
ಮಲ್ಪಲೆ.
ನಾಳೆ ಪಿದೆ ಪಾಡುವತ ಬೊಕ ಇಂಚ ಕಟ್ ಮಲ್ಪೇರು ನಾಳೆ. ಹಾಂ, ಜೇಜ. ಹ್ಞೂ
ಎಂಚ?
ಹ್ಞೂ
ನೇರ ಬರಲ್ಲೆಕ್ಕ ಕೇಳ.
ಕೇಳವು.
ರಬ್ಬರ್ ತಿಂದ್ರ.
ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ, ಮಸ್ತ್ ಮಸ್ತ್ ಸಪೋರ್ಟ್ ಮಲ್ಪ್ಲೆ.
ಲೈಕ್ ಮಲ್ಪಲೆ. ಶೇರ್ ಮಲ್ಪಲೆ. ಸಬ್ಸ್ಕ್ರೈಬ್ ಮಲ್ಪಲೆ. ಮಸ್ತ್ ಮಸ್ತ್ ಹ್ಮ್.